ಶ್ರೀ ಚೌಡೇಶ್ವರಿ ಕೃಪಾಪೋಷಿತ ಕನ್ನಡ ನಾಟಕ ಮಂಡಳಿ ಶ್ರೀ ಬಾಲಾಜಿ ಡ್ರಾಮಾ ಸೀನರಿ ಮಂಜುನಾಥ ರೆಡ್ಡಿ ದೊಡ್ಡಬೊಮ್ಮನಹಳ್ಳಿ ಇವರ ಮಿನುಗು ತಾರೆಗಳ ಜಿಗಜಿಗಿಸುವ ರಂಗ ಸಜ್ಜಿಕೆಯಲ್ಲಿ ಶ್ರೀ ರಾಜಶೇಖರ್ ಅಜ್ಜಪ್ಪನಹಳ್ಳಿ ಇವರ ದಕ್ಷ ನಿರ್ದೇಶನದಲ್ಲಿ ಸಾಮ್ರಾಟ್ ಸುಯೋಧನ ಎಂಬ ಕನ್ನಡ ಪೌರಾಣಿಕ ನಾಟಕ ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ನಡೆಯಲಿದೆ. ಸ್ಥಳ ಮೇಡಿಹಾಳ ಗ್ರಾಮ, ವೇಮಗಲ್ ಹೋಬಳಿ, ಕೋಲಾರ ತಾಲೂಕು.
ನಮ್ಮದು ಮೇಡಿಯಾಳ, ಕೋಲಾರ ತಾಲೂಕು, ವೇಮಗಲ್ ಹೋಬ್ಳಿ. ಮೇಡಿಯಾಳದಲ್ಲಿ ಸಾಮ್ರಾಟ್ ಸುಯೋಧನ ನಾಟಕವನ್ನು ಮಾಡ್ತಿದ್ದೀವಿ. ಆ ಗುರುಗಳಾದಂಥವರು ಮಾಲೂರು ತಾಲೂಕು ಅಜ್ಜಪ್ಪನಹಳ್ಳಿ ಟೇಕಲ್ ಹೋಬಳಿ ರಾಜಶೇಖರು, ತಬಲಾ ಮೇಸ್ಟ್ರು ಬಂದು. ಹ್ಞೂ ನಾವು ದುರ್ಯೋಧನ ಪಾತ್ರ ಮಾಡ್ತೀವಿ.
ಹ್ಞೂ ಹ್ಞೂ
ನನ್ನ ಮಗ ದುರ್ಯೋಧನ ಪಾತ್ರ ಮಾಡ್ತಾನೆ.
ಹ್ಞೂ ನಿಮ್ಮ ಮಗನ ಹೆಸರು ಹೇಳಿ.
ನಮ್ಮ ಮಂಜಣ್ಣವ್ರು ಕರ್ಣ ಪಾತ್ರ, ಮಹೇಶು
ಮಹೇಶ್. ಹ್ಞೂ
ದುರ್ಯೋಧನ ಪಾತ್ರ ಮಾಡ್ತಾನೆ. ಕೃಷ್ಣಪ್ಪ ನಾನು ದುರ್ಯೋಧನ ಪಾತ್ರ ಮಾಡ್ತೀನಿ. ಹೂವಳ್ಳಿ ಸುರೇಶ್ ಅಣ್ಣವರು ದುರ್ಯೋಧನ ಪಾತ್ರ ಮಾಡ್ತಾರ.
ಹ್ಞೂ
ನಮ್ಮೂರಲ್ಲಿ ಮ ರವಿಯಣ್ಣವರು ಕೃಷ್ಣ ಪಾತ್ರ ಮಾಡ್ತಾರ.
ಶ್ರೀಕೃಷ್ಣ ಪರಮಾತ್ಮ.
ನಾಗೇಶ್ ಶ್ರೀಕೃಷ್ಣ ಪರಮಾತ್ಮ.
ಹ್ಞೂ
ನಮ್ಮ ನಾಗೇಶ್ ಅವರು ಅಭಿಮನ್ಯು ಪಾತ್ರ ಮಾಡ್ತಾರ. ನಮ್ಮ ಮಂಜಣ್ಣವರು ಕರ್ಣ ಪಾರ್ಟ್ ಮಾತ್ರ ಮಾಡ್ತಾರೆ,
ಕರ್ಣ.
ದಾನವೀರ ಶೂರಕರ್ಣ.
ದಾನಸೂರ ಕರ್ಣ ಅಂತ. ಇನ್ನೊಬ್ಬ ಮಂಜಣ್ಣ ಮಂಜು ಇದು ಶಕುನಿ ಪಾತ್ರ ಮಾಡ್ತಾರೆ. ಮುಳ್ಳಿವರು ಭೀಮನ್ ಪಾತ್ರ ಮಾಡ್ತಾರೆ.
ಬಾಬು.
ಅಚ್ಚಟ್ನಳ್ಳಿ ಅವರು ಬಾಬು ಅವರು ಅವರೂ ಭೀಮನ್ ಪಾತ್ರ ಮಾಡ್ತಾರೆ.
ಬಾಬು. ಭೀಮಪ್ಪ. ಕೋಲಾರ.
ಎರಡನೇ ಭೀಮ.
ಎರಡನೇ ಭೀಮ,
ಎರಡನೇದ ಒಂದನೇದ?
ಒಂದೇ.
ಒಂದನೇ ಭೀಮ
ಹ್ಞೂ
ನಂದೀಶ್ ಅವರು
ಆರ್ಮಣಿ ಯಾರಣ್ಣ?
ಇರಿ ಇರಿ ಇರಿ
ದುಶ್ಯಾಸನ ಪಾತ್ರ.
ಆರ್ಮಣಿ ಅವರೇ ರಾಜಶೇಖರ್ ಅವರು.
ಇರಿಸಿ ಮಧ್ಯದಲ್ಲಿ ಪಾತ್ರಗಳೆಲ್ಲ ಆಗಲಿ ಹೇಳಿ.
ದುಶ್ಯಾಸನ ನಂದೀಶ್ ಕೋಲಾರ.
ದುಶ್ಯಾಸನ ನಂದೀಶ್ ಅವರು ಕೋಲಾರ.
ಕೋಲಾರ. ಧರ್ಮರಾಯ ಕಲ್ಮಂಜಲಿ.
ಮುದತ್ತಿ ಎರಡನೇದ ಅರ್ಜುನ
ಜನಾರ್ದನ.
ಜನಾರ್ದನ್. ಇವರು ಯಾರು ವಲ್ಲಭಿ ಬೆರ್ಮಾಲ್ನಲ್ಲಿ ಕುಮಾರ್ ಅವರು ಒಂದನೇ ದರ ಎರಡನೇ ಧರ್ಮರಾಯ, ಒಂದನೇ ಧರ್ಮರಾಯ, ಎರಡನೇ ಧರ್ಮರಾಯ ಬಂದು ಕಲಮಂಜಲಿ ದೇವರಾಜು.
ಬೆಳಮಾರ್ನಹಳ್ಳಿ ರವಿ. ಧರ್ಮರಾಯ ಒಂದನೇ ಧರ್ಮರಾಯ. ಕಲ್ಮಂಜಲಿ ದೇವರಾಜ.
ಇಷ್ಟು ಮಾತ್ರ ಇದ್ದಾರೆ ಸರ್.
ಇಷ್ಟು ಪಾತ್ರ.
ತುಮಕೂರು ಚೈತ್ರ, ಸಿ ಕುಪ್ಪಂ ದೀಪಾ, ಸಿದ್ದೇಪಲ್ಲಿ ಕ್ರಾಸು ಲಕ್ಷ್ಮಮ್ಮ
ಕುಪ್ಪಂ ದೀಪ, ಸಿದ್ದೇಪಲ್ಲಿ ಲಕ್ಷ್ಮಣ್ ಲಕ್ಷ್ಮಣ್
ಚಿಂತಾಮಣಿ ತಾಲೂಕಾ?
ದ್ರೌಪದಿ. ಹ್ಞೂ,
ಹಾಂ.
ಸಿದ್ದೇಪಲ್ಲಿ ಕ್ರಾಸ್.
ಚಿಂತಾಮಣಿ. ಹ್ಞೂ, ಚಿಂತಾಮಣಿ.
ಇವರು ಅತಿಥಿ ಕಲಾವಿದರು, ಪ್ರಸಿದ್ಧ ಕಲಾವಿದರನ್ನ ಕರೆಸ್ತಾ ಇದ್ರಿ, ಮಹಿಳೆಯರನ್ನ, ಮಹಿಳಾ ಕಲಾವಿದರನ್ನ.
ಹೌದು ಸರ್, ಹೌದೌದು. ಹ್ಞೂ, ಹೌದು ಸರ್, ಹೌದು ಸರ್.
ಮತ್ತೆ ನಿಮ್ಮ ಡ್ರಾಮಾ ಮಾಸ್ಟರ್ ಯಾರು ಸರ್?
ಡ್ರಾಮಾ ಮ್ಯಾನೇಜರ್
ರಾಜಶೇಖರ್.
ರಾಜ್ ಅಜ್ಜಪ್ಪನಹಳ್ಳಿ ರಾಜಶೇಖರು,
ರಾಜಪ್ಪನಹಳ್ಳಿ ರಾಜಶೇಖರ್ ಸರ್.
ಮಾಲೂರು ತಾಲೂಕು.
ಮಾಲೂರು ತಾಲೂಕು.
ಮಾಸ್ಟರ್.
ತಪ್ಲ.
ದಪ್ಲ ಟೇಕಲ್ ಮಣಿವರು,
ಮತ್ತೆ ಹಾರ್ಮೋನಿಯಂ
ಮಾಲೂರು ಮಂಜಣ್ಣ ಸೋಲೆಕ್ಸು.
ಹ್ಞೂ
ಇವರೆಲ್ಲ ಒಳ್ಳೊಳ್ಳೆ ವಿದ್ಯಾವಂತರು ಬರ್ತಾರೆ ಸರ್. ಒಳ್ಳೆ ಚೆಂದಾಗಿ ನಾಟಕ ನಡೀತಾ ಇದೆ. ಒಳ್ಳೆ ಇದು ಹೆಸರು ಬರೋಂಥ ನಾಟಕ ಚೆನ್ನಾಗಿ ಬರ್ತದೆ ಸರ್.
ಅಣ್ಣ, ಈ ಕಡೆ ನೋಡಿ, ತಲೆ ಬಗ್ಸ್ಬೇಡಿ.
ಟೈಮಿಂಗ್ಸ್?
ಟೈಮಿಂಗ್ಸು ಎಂಟು ಮು ಎಂಟು ಮೂವತ್ತು,
ಎಂಟು
ಹ್ಞೂ.
ಬೆಳಗ್ಗೆ ಆರು ಗಂಟೆವರೆಗೂ ನಡೀತದೆ.
ಡೇಟು?
ಹದಿನಾಲ್ಕು ಹದಿನಾಲ್ಕು
ಯಾವತ್ತು ನಡೆಯುತ್ತೆ?
ಹದಿನಾಲ್ಕನೇ ತಾರೀಕು ಸರ್, ಮಂಗಳವಾರ.
ಮಂಗಳವಾರ.
ಹದಿನಾಲ್ಕು ಐದು ಎರಡು ಸಾವಿರದ.